Honnavara ಪಟ್ಟಣದ ರೋಟರಿ ಪಾರ್ಕ್ನಲ್ಲಿ ಹೊನ್ನಾವರ ರೋಟರಿ ಕ್ಲಬ್ ವತಿಯಿಂದ ಮಹಿಳೆಯರಿಬ್ಬರಿಗೆ ಉಚಿತ ಪಿಂಕ್ ರಿಕ್ಷಾ ವಿತರಿಸುವ ಕಾರ್ಯಕ್ರಮ ನಡೆಯಿತು. ಸಭಾ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಉಚಿತ ಪಿಂಕ್ ರಿಕ್ಷಾ ಫಲಾನುಭವಿಗಳಾದ ಜ್ಯೋತಿ, ಸುಷ್ಮಿತಾ ಅವರಿಗೆ ಸಾಂಕೇತಿಕವಾಗಿ ವಾಹನದ ದಾಖಲೆ ಪತ್ರವನ್ನು ಹಸ್ತಾಂತರಿಸಿ ಶುಭ ಕೋರಿದರು. ನಂತರ ಮಾತನಾಡಿದ ಅವರು, ಆರ್ಥಿಕವಾಗಿ ಸ್ವಾವಲಂಬನೆ ನಡೆಸುವವರಿಗೆ ಇದು ಅನುಕೂಲವಾಗಿದೆ. ಈ ವರ್ಷ ಎರಡು ಮಹಿಳೆಯರಿಗೆ ಅವಕಾಶ ದೊರೆತಿದ್ದು, ಇದರಿಂದ ಪ್ರೇರಣೆಗೊಂಡು ಮುಂದಿನ ವರ್ಷ ಮತ್ತಷ್ಟು ಜನರಿಗೆ ಅವಕಾಶ ಸಿಗುವಂತಾಗಲಿ. ರೋಟರಿ ಕ್ಲಬ್ ಕಾರ್ಯ ಅಭಿನಂದನೀಯ ಎಂದರು. ಫಲಾನುಭವಿ ಮಹಿಳೆಯರಿಗೆ ಯಾವುದೇ ರೀತಿಯಲ್ಲಿ ಇಲಾಖೆ ವತಿಯಿಂದ ಸಹಾಯ ಸಹಕಾರ ಅಗತ್ಯ ಇದ್ದಲ್ಲಿ ನೀಡಲಾಗುವುದು. ಧೈರ್ಯವಾಗಿ ನಿಮ್ಮ ಸೇವೆ ಮುಂದುವರೆಸಿ, ಸಾರ್ವಜನಿಕರು ಸಹ ಇವರಿಗೆ ಪ್ರೋತ್ಸಾಹಿಸಿ ಎಂದು ಕರೆ ನೀಡಿದರು.
ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕಡೆಯಿಂದ ರೋಟರಿಯಿಂದ ಮಾಡ್ತಾ ಇದ್ದಾರೆ. ಬಿಫೋರ್ that, ಈಗ ಮಾತಾಡುವಾಗ ಹೇಳಿದ್ರು ರೋಟರಿ ಪ್ರೆಸಿಡೆಂಟ್ ಅವರು, 60 ಇಯರ್ಸ್ ಆಯಿತು ಹೊನ್ನಾವರಲ್ಲಿ ರೋಟರಿ ಕ್ಲಬ್ ಸ್ಟಾರ್ಟ್ ಮಾಡಿ. ಅವರು ಮಾತಾಡುವಾಗ ಕೂಡ ಹೇಳಿದ್ರು, ಸಾಕಷ್ಟು ಆಕ್ಟಿವಿಟೀಸ್ ಅನ್ನು ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಹೆಲ್ತ್ ಅಲ್ಲಿ, ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂತೆ ಮತ್ತೆ ಸ್ವಚ್ಛತೆ ಸಂಬಂಧಪಟ್ಟಂತೆ ಸಾಕಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎಂಟೈರ್ ರೋಟರಿ ಕ್ಲಬ್, ಎಸ್ಪೆಷಲಿ Honnavar Rotary Club ಅವರಿಗೆ ಅಭಿನಂದನೆಗಳು. 60 ಇಯರ್ಸ್ ಒಂದು ವಿಷಯವನ್ನು ನಾವು ಮಾಡಿಕೊಂಡು, ಇಲ್ಲ ನಾವು ಸಾರ್ವಜನಿಕರಿಗೆ ಸಪೋರ್ಟ್ ಮಾಡ್ತೀವಿ, ನಮ್ಮ ಕಡೆಯಿಂದ ಆಗೋದಷ್ಟು ನಾವು ಮಾಡ್ತೀವಿ ಅಂತ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಪ್ರತಿ ವರ್ಷ ಆಕ್ಟಿವಿಟೀಸ್ ಮಾಡೋದು it's very difficult thing. 60 years successful ಆಗಿ ಮಾಡ್ತಾ ಇದ್ದೀರಾ. Wishes to all of you. ಇವತ್ತು ನಿಜವಾಗಿ ಮಹಿಳಾ ಸಬಲೀಕರಣ ಒಂದು ದೃಷ್ಟಿಯಿಂದ ಇಬ್ಬರಿಗೆ, ನಮ್ಮ ಹೊನ್ನಾವರ ತಾಲೂಕು ಇಬ್ಬರು ಮಹಿಳೆಯರಿಗೆ ಪಿಂಕ್ ಆಟೋವನ್ನು ನಾವು ಡಾಕ್ಯುಮೆಂಟ್ಸ್ ಅನ್ನು ಹ್ಯಾಂಡ್ ಓವರ್ ಮಾಡಿದೀವಿ. ಹೊರಗಡೆ ಕೀಸ್ ಅನ್ನು ಕೂಡ ಹ್ಯಾಂಡ್ ಓವರ್ ಮಾಡುವ ಆಕ್ಟಿವಿಟಿಯನ್ನು ಮಾಡ್ತೀವಿ. ಈಗ ಮಾತಾಡುವಾಗ ಹೇಳಿದ್ರು, ಆಲ್ಮೋಸ್ಟ್ ಒಂದು 40 to 45 applications ಬಂತು. It is a very difficult process select ಮಾಡುವುದು ಕೂಡ. 40 ಅಪ್ಲಿಕೇಶನ್ಸ್ ಬಂತು. ಪ್ರತಿ ಮನೆಗೆ ಅವರು ಹೋಗಿ ವಿಸಿಟ್ ಮಾಡಿದ್ದಾರೆ, ಅವ್ರ ಬ್ಯಾಕ್ಗ್ರೌಂಡ್ ಏನಂತ ತಿಳ್ಕೊಂಡಿದ್ದಾರೆ. ಸುಮ್ಮನೆ ಹಾಗೆ ಕೊಟ್ಟಿಲ್ಲ, ಏನೋ ಅಪ್ಲಿಕೇಶನ್ ತಗೊಂಡಿದ್ದೀವಿ, ನಾವು ಮಾಡಬೇಕು,
Rotary Club assistant governor Raghavendra Prabhu ಮಾತನಾಡಿ, ಇದೊಂದು ಶುಭಗಳಿಗೆ. ರೋಟರಿ ಕ್ಲಬ್ ಕನಸು ನನಸಾಗುವ ಸಮಯ. ಪಿಂಕ್ ಎಂದರೆ ಪ್ರೀತಿಯ ಸಂಕೇತ. ಮಹಿಳಾ ಸಬಲೀಕರಣದ ಮೂಲಕ ರೋಟರಿ ಕ್ಲಬ್ ಪ್ರೀತಿಯಿಂದ ಪಿಂಕ್ ಆಟೋ ನೀಡಿದೆ. ಈ ಯೋಜನೆ ಹಿಂದೆ ಕಠಿಣ ಪರಿಶ್ರಮ ಇದೆ. ಆದ್ದರಿಂದ ಇದನ್ನು ಪಡೆದವರು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಕರೆ ನೀಡಿದರು.
ಯಾಕಂತ ಹೇಳಿದ್ರೆ ನಾವು ಡ್ರೀಮ್ ಕಮ್ಸ್ ಟ್ರೂ ಅಂತ ಹೇಳ್ತೇವೆ ರೋಟರಿ. ರೋಟರಿ ಅಂತ ಪ್ರತಿಯೊಬ್ಬನು ಕನಸನ್ನು ಕಾಣಿಸ್ತಾನೆ. ಕನಸು ಕಾಣೋದು ಈಸಿ, ಬಟ್ ಅದನ್ನ ಒಂದು ನೆನೆಗಳ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅದು ಈಸಿ ಇಲ್ಲ. ಅದೇ ರೀತಿ ನಮ್ಮ ರೋಟರಿ ಕ್ಲಬ್ ಆಫ್ ಹೊನ್ನಾವರ್ ಆಗಲಿ, ಅವರ ಅಧ್ಯಕ್ಷರಾದಂಥ ಸೂರ್ಯಕಾಂತ್ ಸಾರಂಗ್ರವರು ಆಗಸ್ಟ್ ತಿಂಗಳಲ್ಲಿ, ಈಗಲ್ಲ, ಜೂನ್, ಜುಲೈ, ಆಗಸ್ಟ್, ಜುಲೈಯಲ್ಲಿ ಅವರ ಅಧಿಕಾರ ವಹಿಸಿದ ನಂತರ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಪಿಂಕ್ ಆಟೋವನ್ನು ಕನಸನ್ನು ಕಂಡಿದ್ರು. ಮತ್ತು ಅದನ್ನು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಅವರ ಅವಧಿ ಮತ್ತೊಂದು 6 ದಿನದಲ್ಲಿ ಮುಗೀತದೆ. ಈಗಾಗಲೇ ಹೇಳಿದರು 6 ದಿನ ಅಂತ. ಬಟ್ ನನ್ನ ಪ್ರಕಾರ ನಮ್ಮ ಅಧ್ಯಕ್ಷರಾದಂಥ ಸೂರ್ಯಕಾಂತ್ ಅವ್ರ ಕೈಯಲ್ಲಿ 6 ದಿನ ಇಲ್ಲ, ದಿನಕ್ಕೆ 24 ಗಂಟೆ ಇಂಟು 6, 244 ಗಂಟೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಅವರು ಒಂದು ರೀತಿ ಯಾವ ಒಂದು ಪ್ರಾಜೆಕ್ಟ್ ಏನು ಹೇಳಿದ್ರೆ ಇಮಿಡಿಯೇಟ್ಲಿ ಕ್ಯಾಚ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಆದ ಕಾರಣಕ್ಕೆ ನನಗೆ ಇನ್ನೂ ವಿಶ್ವಾಸ ಉಂಟು, 6 ದಿನ ಅಂತ ನಾನು ವಿಚಾರ ಮಾಡೋದಿಲ್ಲ, 144 ಗಂಟೆ ಇದೆ ಅವ್ರ ಕೈಯಲ್ಲಿ ಮತ್ತು ಬಹಳಷ್ಟು ಕಾರ್ಯ ಅನುಕೂಲ ಒಂದು ಜನರಿಗೆ ಲಭಿಸ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಪಿಂಕ್ ಆಟೋ ಇಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ ಎಲ್ಲೂ ನೋಡಿ.
ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್ ಮಾತನಾಡಿ, ಹತ್ತು ಹಲವು ಸಾಮಾಜಿಕ ಕಾರ್ಯ ಕೈಗೊಳ್ಳುವ ರೋಟರಿ ಕ್ಲಬ್ ಈಗ ಪಿಂಕ್ ಆಟೋ ಹಸ್ತಾಂತರದ ಮೂಲಕ ಮಹತ್ವದ ಕಾರ್ಯ ನಡೆಸಿದೆ. ಇದಕ್ಕೆ ಹಲವಾರು ದಾನಿಗಳು ನೆರವು ನೀಡಿದ್ದಾರೆ ಎಂದರು.
ಜನಪಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಜನರಿಗೆ ಹತ್ತಿರವಾಗಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ. 2024-25ರ ಸಾಲಿನಲ್ಲಿಯೂ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದರಲ್ಲಿ ನಮ್ಮ ರೋಟರಿ ಕ್ಲಬ್ ಯಶಸ್ವಿಯಾಗಿದೆ. ಅದರಲ್ಲಿ ಮುಖ್ಯವಾಗಿ ತಾಲೂಕಾ ಆಸ್ಪತ್ರೆಗೆ ಮಾರ್ಚರಿ ಫ್ರೀಜರ್, ಹಿಂದೂ ರುದ್ರಭೂಮಿಗೆ ಶವ ಸಂಸ್ಕರಣಾ ಘಟಕದ ಕೊಡುಗೆ, ವೃದ್ಧರಿಗೆ ಉಚಿತ ದಂತಪಂಕ್ತಿ ಜೋಡಣಾ ಶಿಬಿರಗಳು, SDM ಕಾಲೇಜಿಗೆ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ, ರಸ್ತೆ ತಿರುವುಗಳಿಗೆ ಕಾನ್ವೆಕ್ಸ್ ಮಿರರ್ ಅಳವಡಿಕೆ, ಸ್ವಚ್ಛ ಹೊನ್ನಾವರಕ್ಕಾಗಿ ಪ್ಲಾಸ್ಟಿಕ್ ಬಾಟಲ್ ಸಂಗ್ರಹಣಾ ತೊಟ್ಟಿಗಳ ಅಳವಡಿಕೆ, ವಿಶೇಷ ಚೇತನ ಮಕ್ಕಳ ಸ್ಕೂಲಿಗೆ ಇನ್ವರ್ಟರ್ ಹಾಗೂ ಕಂಪ್ಯೂಟರ್ಗಳ ಕೊಡುಗೆ, ದೃಷ್ಟಿ ವಿಕಲಚೇತನರಿಗಾಗಿ ರಾಷ್ಟ್ರಮಟ್ಟದ ಚೆಸ್ ಪಂದ್ಯಾವಳಿಗಳು, ಸರ್ಕಾರಿ ಶಾಲೆಗಳಿಗೆ ಬೆಂಚ್, ಡೆಸ್ಕ್, ಇನ್ವರ್ಟರ್ಗಳು, ಮಕ್ಕಳಿಗೆ ಕೊಡೆ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುವುದರ ಮೂಲಕ ಜನಸಾಮಾನ್ಯರಿಗೆ ಸಾಮಾನ್ಯರಿಗಾಗಿ ನಿರಂತರ ಸ್ಪಂದಿಸ್ತಾ ಇದೆ. ರೋಟರಿ ಕ್ಲಬ್ ಹೊನ್ನಾವರ ಇಂದು ಹೊಸತೊಂದು ಯೋಜನೆಯೊಂದಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪ್ರಪ್ರಥಮವಾಗಿ ತಾಲೂಕಾ Honnavar ತಾಲೂಕಿನ ಇಬ್ಬರು ಬಡ ಮತ್ತು ಅರ್ಹ ಮಹಿಳೆಯರಿಗೆ ಮಹಿಳಾ ಸಬಲೀಕರಣದ ಯೋಜನೆಯಡಿಯಲ್ಲಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಅನುಕೂಲವಾಗುವಂತೆ ಎರಡು ಪಿಂಕ್ ಆಟೋಗಳನ್ನು ಇಂದಿನ ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಜಿಲ್ಲಾ
ಹೊನ್ನಾವರ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ರಾಘವ್ ಬಾಳೇರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಹಕಾರಿ ಎಂದರೆ ಸಹಕಾರ ನೀಡುವುದು, ದಾನವನ್ನು ಸತ್ಕಾರ್ಯಕ್ಕೆ ನೀಡಬೇಕು. ರೋಟರಿ ಕ್ಲಬ್ ಪಿಂಕ್ ಆಟೋ ನೀಡುವ ಮೂಲಕ ಇಂತಹ ಸತ್ಕಾರ್ಯ ನಡೆಸಿದೆ. ಆಟೋ ಪಡೆದವರು ಕಾಳಜಿಯಿಂದ ಕೆಲಸ ಮಾಡಿ, ಉಳಿದ ಆಟೋದವರೊಂದಿಗೆ ಆರೋಗ್ಯಕರ ಸ್ಪರ್ಧೆ ಇರಲಿ ಎಂದು ಸಲಹೆ ನೀಡಿದರು. ಇಂತಹ ಯಾವುದೇ ಜನೋಪಯೋಗಿ ಕಾರ್ಯಕ್ರಮಕ್ಕೆ ಹೊನ್ನಾವರ ಅರ್ಬನ್ ಬ್ಯಾಂಕ್ ಆಡಳಿತ ಮಂಡಳಿ ಸದಾ ಸಹಕಾರ ನೀಡಲಿದೆ ಎಂದರು.
ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಮತ್ತು ತುಂಬಾ ಮಂದಿ ರೋಟರಿಯನ್ಸ್ ನಮ್ಮ ಬ್ಯಾಂಕ್ನಲ್ಲಿ ಡೈರೆಕ್ಟರ್ ಆಗಿ ಕೂಡ ನಮ್ಮ ಸಂಬಂಧ. ನಮ್ಮ ಕನ್ನಡದಲ್ಲಿ ನಮ್ಮ ಹೆಸರು ಹೊನ್ನಾವರ ನಗರ ಸಹಕಾರಿ ಅಂತೇಳಿ. ಸಹಕಾರಿ ಅಂದರೆ ಬೇರೆಯವರಿಗೆ ಸಹಕಾರ ಕೊಡೋದೇ ಮತ್ತು ದಾನ ಯಾರಿಗೆ ಕೊಡಬೇಕಂದ್ರೆ ಸತ್ಪ್ರಾಪ್ತರಿಗೆ ದಾನ ಮಾಡಬೇಕು ಅಂತೇಳಿ. ದಾನ ಕೊಟ್ಟರು ಕೂಡ ಅದು ಒಳ್ಳೆಯದಕ್ಕೆ ಆಗಬೇಕು ಅಂತ ಒಂದು ರೋಟರಿ ಸಂಸ್ಥೆ ನಮ್ಮ ಹೊನ್ನಾವರದಲ್ಲಿ ಇದೆ ಅಂತ ನಮಗೆ ಹೆಮ್ಮೆ. ಮತ್ತು ಈ ಒಂದು ಉತ್ತಮ ಕಾರ್ಯ ಮಾಡೋದಕ್ಕೆ ನಮ್ಮ ಅರ್ಬನ್ ಬ್ಯಾಂಕಿಂದ ಅಷ್ಟೇ ಅಲ್ಲ, ಸಮಸ್ತ ಹೊನ್ನಾವರ ನಾಗರಿಕ ಪರವಾಗಿ ರೋಟರಿಯರಿಗೆ ಸೂರ್ಯಕಾಂತ್ ಸಾರಂಗ್ ಮತ್ತು ಅವರ ಟೀಮಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಅವರಿಗೆ. ಮತ್ತು ರಿಕ್ಷಾ ನಡೆಸುವಂಥ ಇವರಿಗೆ ಒಂದು ಸೂಚನೆ, ಅವರು ಈಗ ಇನ್ನು ಮುಂದೆ ಅದು ಪಿಂಕ್ ರಿಕ್ಷಾ ಅಂತ ಆಗೋದಿಲ್ಲ, ರೋಟರಿ ರಿಕ್ಷಾ ಅಂತ ಹೇಳಿ ಆಗುತ್ತೆ. ಅದಕ್ಕಾಗಿ ನೀವು ಯಾವುದೇ ಕಾರ್ಯ ಮಾಡಿದ್ರೆ ರೋಟರಿಗೆ ಹೆಸರು ಬರುತ್ತೆ. ಅದಕ್ಕಾಗಿ ಆದಷ್ಟು ಕಾಳಜಿಯಿಂದ ಕೆಲಸಗಳನ್ನು ಮಾಡಿ. ಅದರ ಜೊತೆಯಲ್ಲಿ ಈಗೇನು ರಿಕ್ಷಾದವರು ಇದ್ದಾರೆ, ಅವ್ರ ಜೊತೆಯಲ್ಲಿ ನೀವು ಸಹಕಾರ ಮಾಡ್ಕೊಂಡು ಹೋಗಬೇಕು. ಅಂದರೆ ಯಾವುದೋ ಅನ್ಹೆಲ್ದಿ ಕಾಂಪಿಟಿಷನ್ ಮಾಡದೆ ಅವ್ರ ಜೊತೆನೂ, ಅವರು ನಮ್ಮ ಹೊನ್ನಾವರದವರೇ, ಆ ರಿಕ್ಷಾದವರು ಕೂಡ, ಅವ್ರ ಜೊತೆಯಲ್ಲಿ ಸಹಕಾರ ಮಾಡ್ಕೊಂಡು ನೀವು ರಿಕ್ಷಾ ನಡೆಸಬೇಕಂತ ಒಂದೇ ನಾನು ಹೇಳ್ತಾ, ಇಂಥ ಮತ್ತು ಹಲವು ಕಾರ್ಯ ಯಾವುದೇ ಮಾಡಿದ್ರು ಹೊನ್ನಾವರ ಅರ್ಬನ್ ಬ್ಯಾಂಕ್ ನಿಮ್ಮ ಸಂಗಡ ಅಂತ ರೋಟರಿ ಅವರಿಗೆ ನಮ್ಮ ಬ್ಯಾಂಕಿನ ನಿರ್ದೇಶನ ಮಂಡಳಿ ಪರವಾಗಿ ಮತ್ತು ಷೇರುದಾರರ ಪರವಾಗಿ ನಾನು ಆಶ್ವಾಸನೆ ಕೊಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇದೇ ವೇಳೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರನ್ನು ಸನ್ಮಾನಿಸಲಾಯಿತು. ಪಿಂಕ್ ಆಟೋ ವಿತರಣೆಗೆ ಧನಸಹಾಯ ನೀಡಿದವರನ್ನು ಅಭಿನಂದಿಸಲಾಯಿತು.
ಇನ್ನು ವೇದಿಕೆಯಲ್ಲಿ ಉಪವಿಭಾಗಾಧಿಕಾರಿ Kavyarani, tahsildar Praveen Karande, Rotary district coordinator Jayashree Kamath, Rotary club ಕಾರ್ಯದರ್ಶಿ ಎಂಎಂ ಹೆಗಡೆ, ಖಜಾಂಚಿ SN Hegde, Rotarian GP Hegde, Sumitra Kaushik ಇದ್ದರು. ನಂತರ ಫಲಾನುಭವಿಗಳಿಗೆ ಜಿಲ್ಲಾಧಿಕಾರಿಯವರು ಆಟೋ ಕೀ ಹಸ್ತಾಂತರಿಸಿ ಉಪವಿಭಾಗಾಧಿಕಾರಿ ಕಾವ್ಯರಾಣಿ ಅವರೊಂದಿಗೆ ಆಟೋ ಮೇಲೆ ಕೆಲದೂರ ಪ್ರಯಾಣಿಸಿ ಹುರಿದುಂಬಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.